ಹಾಯ್, ಹಲೋ, ನಮಸ್ಕಾರ. ಕುಂದಾನಗರಿಗೆ ನಿಮಗೆ ಸ್ವಾಗತ. SANGALI'S ENTERTAINMENT YouTube channel ಒಳಗೆ ಹೋಗೋಣ. ಏನೇನು ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ವ್ಲಾಗ್ ಒಳಗೆ ನೋಡೋಣ. ನಿಮ್ಗೆಲ್ಲರಿಗೂ ಗೊತ್ತದ, ನಮ್ಮ ವಿಡಿಯೋಸ್ ನಿಮ್ಗೆ ಭಾಳ ಇಷ್ಟ ಆಗ್ತಾ ಇದಾವಂತ. ಆಮೇಲೆ ನಮ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಭಾಳ ಎಲ್ಲ ಕೆಲಸಗಳು ನಡ್ದಾವ ಮನ್ಯಾಗ. ನೀವೆಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಅದು ಕೆಲಸಗಳನ್ನ ಮುಗಿತಾ ಇಲ್ಲ, ಒಂದಾದ್ಮೇಲೆ ಒಂದು ಕೆಲಸಗಳು ಬರ್ತಾ ಇದ್ದಾವೆ. ಇವತ್ತು ಯಾರ್ಯಾರು ನಮ್ಮ ಮನೆಗೆ ಬರ್ತಾರೆ, ಏನೇನು ಸ್ಪೆಷಲ್ ಅದ ಈ ವ್ಲಾಗ್ ಒಳಗದ ನೋಡಕ್ಕೆ ನೀವು ರೆಡಿ ಇದ್ದೀರಲ್ಲ? ನಡೀರಿ ಮತ್ತೆ ಹೋಗೋಣ.
ನಮ್ಮ ಮನೆಯವ್ರ ಅಕ್ಕವ್ರು ಬಂದಿದ್ದರು. ಜಾಸ್ತಿ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ನೆಕ್ಸ್ಟ್ ದಿನದ ವಿಡಿಯೋ ಈ ಲಾಗ್ ಒಳಗೆ ನಾ ಕಂಟಿನ್ಯೂ ಮಾಡಿದ್ದೀನಿ, ನೋಡೋಣ ಬರ್ರಿ. ಶುಭೋದಯ ಅಭಿಮಾನಿಗಳೇ, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಎಷ್ಟೋ ದಿನದ ನಂತರ ನಿಮ್ಗೆ ಲಾಗ್ ತೊಗೊಂಬರ್ತಾ ಇದ್ದೀನಿ. ಡೈಲಿ ಲಾಗು ಮಾಡ್ತಾ ಇದ್ದೀನಿ. ಅಷ್ಟೆಲ್ಲ ನೀಟಾಗಿ ನಂಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಂಗೆ ಟೈಮು ಸಿಗ್ತಾ ಇಲ್ಲ. ಭಾಳಷ್ಟು ಮನೆ ಒಳಗೆ ಕೆಲಸ ನಡೆದಾವ, ನಿಮಗೆ ಗೊತ್ತದ. ಇವತ್ತಿನ ಲಾಗ್ ಒಳಗೆ ಏನು ಸ್ಪೆಷಲ್ ಅಂತಂದ್ರೆ, ಶ್ರಾವಣ ಸಲುವಾಗಿ ಮನೆ ಕ್ಲೀನ್ ಮತ್ತು ಪೇಂಟಿಂಗ್ ನಡೆದದ ಮನೆ ಒಳಗೆ. ನಮ್ಮ ಮನೆಯವ್ರ ಅಕ್ಕ ಅವ್ರು ಬಂದಿದ್ದಾರೆ. ಸಮುಂದ ಇವತ್ತು ಸೆಮಿನಾರ್ ಅದ, ಅಪ್ಪು ನೈಟ್ ಡ್ಯೂಟಿ ಮುಗಿಸ್ಕೊಂಡ್ ಬರ್ತಾನ. ಸ್ಪೆಷಲ್ ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಅದ. ಲಾಸ್ಟ್ ಶ್ರಾವಣ ಮರುದಿನ ಇರೋದ್ರಿಂದ ಇವತ್ತ ಏನು ತಂದು ತಿನ್ನೋದು ಇರ್ತದ, ನಾನ್ ವೆಜ್ ಅದು ಎಲ್ಲ ಇವತ್ತ ಮಾಡೋದಿದೆ, ಅದೆಲ್ಲ ಸ್ಪೆಷಲ್ ಅದ. ಮತ್ತೆ ಯಾರ್ಯಾರು ಬರ್ತಾರ ಏನೇನಂತ ನೋಡ್ರಂತೆ ನೀವು. ಮತ್ತು ಎಲ್ಲರೂ ನೀವು ಶ್ರಾವಣದೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು. ಎಲ್ಲ ಮನೆಯೆಲ್ಲ ಇದು ಮಾಡ್ತಾ ಹುಷಾರಾಗಿ ಮಾಡಿ, ಮತ್ತೆ ನೀಟಾಗೆಲ್ಲ ಮಾಡ್ಕೊಳ್ಳಿ. ಮಳೆ ಬರ್ತಾ ಇದೆ, ಬಟ್ಟೆಗಳು ಒಣಗಲ್ಲ. ಎಷ್ಟಾಗ್ತದ ಅಷ್ಟ ಆರಾಮಾಗಿ, ಶಾಂತಾಗಿ, ಕೂಲಾಗಿ ಮಾಡ್ಕೊಳ್ರಿ. ಯಾಕಂದ್ರೆ ಅದು ಕೆಲಸಗಳು ಮುಗಿದೇನೆ ಅಲ್ಲ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹಬ್ಬಗಳು ಬರ್ತಾನೆ ಇರ್ತಾವ. ಹಬ್ಬಗಳು ಇರ್ತಾವ, ಬರಲಿ. ಆದ್ರೂ ನಿಮಗೆ ತ್ರಾಸ ಆಗುವಂಗ ಯಾವುದು ಕೆಲಸ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆರೋಗ್ಯದ ಕಡೆ ಕಾಳಜಿ ತಗೊಳ್ರಿ. ಆರೋಗ್ಯ ಇತ್ತಂದ್ರನೇ ಎಲ್ಲ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಮೂರು ದಿನದ ಸಂತಿ ಚಿಂತಿಲ್ಲದ ಕೂಡೋದೈತಿ. ಅಂತಾದ ಮನಿ ಒಳಗೆ ನಾವು ಹೋಗೋದಿದ್ದಾಗ ಯಾಕ್ರಿ ಇಷ್ಟು ಟೆನ್ಷನ್ ಮಾಡ್ಕೊಳ್ಳೋದ? ಆರಾಮಾಗಿ ಬಿಂದಾಸಾಗಿರೋನು. ಎಷ್ಟು ನಮ್ಮ ಕೈಯಿಂದ ಆಗ್ತದೆ ಎಲ್ಲ ಇಲ್ಲೇ ಬಿಟ್ಟು ಹೋಗೋದಿದೆ, ನಮ್ಮ ಜೊತೆ ಯಾವುದೂ ಬರಲ್ಲ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಆರಾಮಾಗಿ ಹುಷಾರಾಗಿ ಎಲ್ಲ ಮಾಡ್ಕೊಳ್ರಿ. ಮತ್ತೆ ಇವತ್ತಿನ ವ್ಲಾಗ್ ನೋಡಕ್ಕೆ ನಡೀರಿ ಹೋಗೋಣ. ಶ್ರಾವಣ ಸ್ಟಾರ್ಟ್ ಆಯಿತು, ಮನೆ ಒಳಗೆ ಕ್ಲೀನಿಂಗ್ ನಡ್ದದ. ಕೆಲಸಗಳಂತೂ ಅದಕ್ಕೇನು ಲೆಕ್ಕನೇ ಇಲ್ಲ, ಮನೆ ಇದು ಎಲ್ಲ ಮಾಡೋದು. ಅದ್ರೊಳಗೆ ಶ್ರಾವಣ ಸ್ಟಾರ್ಟ್ ಆಯ್ತು ಅಂದಮೇಲೆ ನಾಳೆಯಿಂದ ಶ್ರಾವಣ ಸ್ಟಾರ್ಟ. ಅದಕ್ಕೆ ಇವತ್ತು ಎಲ್ಲ ಇದೆಲ್ಲ ನೆಟ್ಟುಗಳು ಎಷ್ಟು ಹೊಲಸಾಗ್ಯಾವ ನೋಡಿ. ಹಿಂಗೆ ತೆಗೆದು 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 ರೆಡಿ ಮಾಡಿರ್ತಾ ಇದ್ದಾರೆ ಇವಾಗ. ಜಿಮ್ಮಿಗೆ ಹೋಗಿ ಮುಗಿಸ್ಕೊಂಬಂದಾರ. ಟೈಮ್ 8:30 ಆಗೈತಿ ಈಗ ಬೆಳಿಗ್ಗೆ. ಎಲ್ಲ ಕಡೆ ಒಂದೊಂದೊಂದು ರೂಮ್ದಾಗ ಒಂದೊಂದೊಂದು ಎಲ್ಲ ತೆಗ್ದು ತೆಗ್ದು ಇಡ್ತಾ ಇದ್ದಾರೆ ತಂದು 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 ತೊಳ್ಯಾಕ. ನಡ್ದಾವ ಹಂಗೆ ಕರ್ಟನ್ಗಳು ತೊಳಿಲಿಕ್ಕೆ ಸ್ಟಾರ್ಟ್ ಆಗ್ಯಾವ. ಇನ್ನೂ ನಮ್ಮದು ಮನೆಯದ ಸಾಮಾನ್ಗೆ ಸರಿಯಾಗಿ ಗೊತ್ತಿಲ್ಲ. ಶಾಂಭವಿ ತಿಂಡಿ ಮಾಡಕ್ಕೆ ಕುಂತಾಳ. ಇಲ್ಲೊಂದು ಕರ್ಟನ್ ಒಗ್ದಿದ್ದೀವಿ ತೊಳೆಯೋದ. ಅಪ್ಪನ ನೈಟ್ ಡ್ಯೂಟಿ ಅದ. ಟಿಫಿನ್ ಬಾಕ್ಸ್ಗಳೆಲ್ಲ ರೆಡಿ ತೊಳೆದಿಟ್ಟಿದ್ದೀವಿ ರೆಡಿ ಮಾಡಿ. ಸುರೇಖಮ್ಮ ಇಲ್ಲಿ ಚಪಾತಿ ನಡ್ಸಿದ ಎಲ್ಲರಿಗೂ ನಾಷ್ಟಾಗ. ಸೆಮಿನಾರ್ ಸಲುವಾಗಿ ಅಭ್ಯಾಸ ನಡ್ದದ ಮನ್ಯಾಗ. ಸೆಮಿನಾರ್ ಐತಿ, ಓದ್ಕೋತನ ತಿಂಡಿ ಮಾಡೋದು ನೋಡಿ. ಒಂದು ಕಡೆ ಅರ್ಧ ಹಿಂಗೆ ಅರ್ಧ ಹಿಂಗಾಗಿರ್ತದೆ ನೋಡಿ ಇದು. ಅದಕ್ಕೆ ಯಾವಾಗಲೂ ತೊಳಿತಾ ಇರಬೇಕು. ಹಾಂ, ಹೌದು, ತೊಳೆದು ಹಾಕ್ಯಾರ ಅದು.
ಇಷ್ಟು ಸಾಕು.
ಹ್ಞೂ, ಓಕೆ. ನೀರು ಬಟನ್ ಅಂತೂ ಕಂಟಿನ್ಯೂ ಚಾಲೂ ಐತಿ ಎದ್ದಾಗಿಂದ. ಇನ್ನೂ ಮೌಸಿನೂ ಬಂದಾರ, ಸ್ನಾನ ಮಾಡೋರು ಅದಾರ. ನಮ್ಮ ಮನೆಯವ್ರ ಅಕ್ಕವ್ರು ಬಂದಿದ್ದಾರೆ, 2 ದಿನ ಆಯ್ತು ಈಗ. ಕೆಲಸ ನಡ್ದದ ನೋಡಿ. ಯಾಕೆಷ್ಟು ಪ್ರೀತಿ ನಿನಗೆ?
ಅದ್ರ ಮ್ಯಾಗ ಭಾಳ ಪ್ರೀತಿ ರೀ ನಾ.
ಯಾಕಷ್ಟು ಜೀವ ಮಾಡ್ತಿ ಸುಮಿತ್ಗ?
ಸುಮಿತ್ಗ ಅಷ್ಟ್ ಆತಿನ ಜೀವನ.
ಹಾ, ಎಲ್ಲಾರು ನಾವು ನಾವು ಮಾತಾಡ್ಕೋತಿರ್ತೇವಿ.
ಮತ್ತ್ ಅವನ್ನ ಯಾರು ಮಾತಾಡ್ಸ್ಬೇಕು? ಅವಾಗ ಇನ್ನೂ ಮಾತು ಬರ್ದಿಲ್ರಿ ಅವು.
ಹೌದು, ಮಾತು ಕಲಿಸ್ಬೇಕು ನೋಡಿ ನೀ ಮತ್ತೆ ಅವಂಗ ಎತ್ಕೊಂಡ್
ಈಗ ಎಲ್ಲಿ ಮಾತು ಬರ್ತಾವ್ರಿ ಅವಾಗ?
ನೀ ಎತ್ಕೋತೀನ ಅಷ್ಟ್ ಚಂದ, ನೀ ಎತ್ಕೊಂಡಿದ್ ನೋಡಾಕ ನಮ್ಗೆ ಎಷ್ಟ್ ಚಂದ ಅನಸ್ತದೆ. ಅವಂಗ ಹೆಂಗ್ ಎತ್ಕೋತಿ ಏನ? ಒಂದ್ ಮಗು ಅಂದ್ರೆ ಎಷ್ಟು ಜೀವ ನಿನಗ. ಎಲ್ಲ ನೀ ಸ್ನಾನ ಅದು ಮಾಡಿಸ್ತಿಲ್ಲ ಪಾಪುಗಳಿಗೆ?
ಎಲ್ಲಾ ಮಾಡ್ತೇನ್ರಿ.
ಎಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ.
ಅವ್ ಹುಟ್ಟಿದ ದಿವ್ಸಿಂದ ಸ್ಟಾರ್ಟ್ ನಂದು.
ಸ್ಟಾರ್ಟ್. ಅದಕ್ಕ ಅಷ್ಟು ಜೀವ ಮಾಡ್ತೀಯ ಅವಂಗ. ಆಯ್ತು ತಗೋಮ್ಮ. ಓಕೆ.
ಕರೇನ ಇದ ನಾವು ಭಾಳ ಸಣ್ಣ ಪಾಪು ಆಗೈತಿ.
ಅದ ಓಕೆ. ಲಾಗ್ ಎಲ್ಲ ನೋಡ್ಕೋತ ಮಾಸಿ ಫ್ರಿಜ್ ಎಲ್ಲ ವಿಡಿಯೋ ನೋಡ್ಕೊಂಡ್ ಕೂತಾರೆ. ಸುರೇಖಮ್ಮ ಇಲ್ಲಿ ಕೆಲಸ ಮಾಡತ್ತಾಳ. ಎಲ್ಲ ನಡ್ದದ. ಇಲ್ಲಿ ತಯಾರಿ ಮಾಡ್ತಾ ಇದೀವಿ. ಇವ್ನು ಇಲ್ಲಿ ಕೂತಾನ ಸುಮೀತು, ಟಿವಿ ನೋಡ್ಕೋತ. पाऊस आले का काय? ಗಿಡಗಳು ಎಲ್ಲ ಎಲ್ಲ ಎಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ವಿ ನೋಡಿ ಇಲ್ಲೆಲ್ಲ. ಎಷ್ಟು ಮಸ್ತ್ ಕಾಣಿಸ್ತಾ ಇದಾವ. ಯಶೋಧ, ಬಳಿ ಬರ್ತಾ ಇದೀ ನೀನ? ಈ ಬಟ್ಟೆ ಅದಾವಲ್ಲಮ್ಮ, ಆ ಕಡೆ ಹಾಕೋದ, ಬಣ್ಣ ಹಚ್ತಾರಂತ ಇಲ್ಲಿ. ಹಾ,
ಹಿಡಿಯಂಗಿಲ್ಲ ಅಂತೇಳಿ ಇಲ್ಲಿ ಹಾಕಿನಿ ನಾ.
ಅದ ಅದ ಯಾಕಂದ್ರೆ ಈಗ ಅಲ್ಲಿ ಒಂದ್ ದಂಡಿ ಸರ್ಸು, ಆಮೇಲೆ ನೋಡಕ್ ಬರ್ತೈತೆ ಅವ್ರು. ಯಾಕಂದ್ರೆ ಇಲ್ಲಿ ಬಣ್ಣ ಹಚ್ಚೋರದಾರ, ಅವ್ರಿಗೆ ಜಾಗ ಬೇಕಲ್ಲ. ಇದು ಈ ಗೋಡೆಗೆ ಬಣ್ಣ ಬರೋದು ಈಗ ಎಲ್ಲ ಬಾಂಡೆ.
ಆ ಗೋಡಿಗೆ ಬಣ್ಣ ಬರೋದು ಮತ್ತೆ.
ಅದು ಹಿಂದಿನ ಏನ್ ಬಟ್ಟೆ ಹಾಕೋದ್ ತೆಗಿತೇನ ಅನ್ನತ್ತಿದ್ರು ಅವ್ರ, ಬೇಡ ಅಂತ ಹೇಳದ. ಬಟ್ಟೆ ಹಾಕೋದ ತೆಗಿತೇನ ಅನ್ನತ್ತಾರ, ಹಿಂದಿನ ಬೇಡ ಅದು ತೆಗಿಯೋದ. ಒಂದ್ ಸ್ವಲ್ಪ ಈ ಕಡೆ ಜಗ್ಗಿ ಮಾಡಿ ಹಾಕ್ಬಿಡ್ಲಿ. बघूया, लावायला हात जरा महाराजी, हात काढा, अडकेल हात.
नाही घ्यायला लागणार.
वाव, मस्त झालं की. सेम आहे की नाही कलर? किती भारी काम झालं बघा हे.
हेच टाइम लागतो त्याला.
ते करून गेला, बरं झालं. तुम्ही वर खिडकी पडवून घेचीला जरा, पुढं करा पाच झालं तर काम होईपर्यंत तुमचं जरा.
नाही नाही घ्यायला.
ಹಳಿಗಳು ತೋರಿಸ್ತೀನಿ ರೀ. ಇವರಿಬ್ರು ಏನು ಮಾಡತ್ತಾರ ನೋಡಿ ಎಲ್ಲ. ಯಶೋದ, ಕಾಲ್ ಗಟ್ಟಿ ಇಡ, ನೀ ಭಾಳ ಗಡ್ಬಡಿ ಮಾಡತ್ತಿ ನೋಡ, ಜರ್ದೈತಿ. ಯಾಕಂದ್ರ ಅಲ್ಲಿ ಕಾಲಾಗೆಲ್ಲ ಇದನ್ನಾಗೈತಿ ಭಾಳ. ಸಾವ್ಕಾಶ ಕೆಲಸ ಸಾವ್ಕಾಶ ಮಾಡ್ರಿ. ಇವಳು ಪಾಪ ಇದೆಲ್ಲ ದೊಡ್ಡ ದೊಡ್ಡ ಇದನ್ನ ತೊಳ್ಕೊತ ಕೂತಾಳ ನೋಡ್ರಿ ಕರ್ಟನ್. ಅದರವ ಅದಾಯ್ತು. ಸುಮಿತ್ ಏನ್ ಲಾಡ್ಕಾಗ್ಯಾನವ ನಮ್ಮ ಮನ್ಯಾಗ. ಈ ನಮ್ಮ ಮನಿ ಒಳಗೆ ಸಣ್ಣ ಪಾಪು ಬರೋ ತನಕ ನೀನೇ ನೋಡ್ ಲಾಡ್ಕ ನಮ್ಮ ಮನ್ಯಾಗ. ಹಾ ಹಾ, ನೀನೇ ನೋಡಿ ಈಗ.
ಏನೇನ ಈಗ ಡಾಕ್ಟರ್ ಸಾಹೇಬಂದು ಪಾಪು ಬರು ಮಟ್ಟ ಈಗ ಪಾಪು ಮನ್ಯಾಗ ಈಗ.
ಆ. ಚಾಯ್ ಕೊಡೋಣ. ಆರ್ಟಿಸ್ಟ್ ಅವ್ರು ಇಟ್ಟು ಹೋಗ್ಯಾರ ನಮ್ಮ ಮನೆ ಒಳಗೆ ಇವು ಕಪ್ಗಳು, ಅದಕ್ಕೆ ಅವ್ರಿಗೆ ಇಬ್ರು ಕೊಡ್ತಾ ಇದೀನಿ ಚಾ ಕುಡಿಲಿ ಅವ್ರು. 1 ಗಂಟೆ ಆಯ್ತು ನೋಡಿ ಟೈಮ್. ಮತ್ತು ಲಾಗ್ ನೋಡ್ಕೊತ ಕೂತಾರ ಮಸಿ ಇಲ್ಲಿ. ಮತ್ತು ಇವ್ರಿಬ್ರು ನೋಡಿ ಜೋಡಿ ಅಕ್ಕಿಗಳು. ಏ ಶ್ರಾವಣ್ ಇದು ಮಾಡತ್ತೀರೇನ ನಾಳೆ ಲಾಸ್ಟಿಗೆ? ಆಯ್ತಾಯ್ತು. ಇವ್ರು ಯಾರು ಹೀರೋಯಿನಿ? ಹಾ, ಮಹಾರಾಷ್ಟ್ರ ಸಾಡಿ ಹಾಕೊಂಡು. ಆ, ಈ ಸಕುಬಾಯಿ, ಸಕುಬಾಯಿಗ ಸಕುಬಾಯಿಗ. ಅದಕ್ಕೆ ನೀ ನಾಳೆ ಬೆಳಿಗ್ಗೆ ಲೇಟ್ ಮಾಡಬೇಡ. ಬೇಕಾದ್ರೆ ನೀ ಬಂದು ಬೇಗ ಹೋಗ. ಯಾವ ಛತ್ರಿ ತಗೋ, ಆಕಿ ಛತ್ರಿಗಳು ತಗೋ. ಸಾವಕಾಶ ಹೋಗ್ರಿ. ಓಕೆ, ಬಾಯ್. ಇಲ್ಲೆಲ್ಲ ಮಾಡ್ಕೊಂಡಿವಿ ನೋಡಿ, ಎಷ್ಟು ಮಸ್ತ್ ಕಾಣಿಸ್ತಾ ಇದೆ. ಪಾಪ ಮಳಿ ಒಳಗೆ ಕೆಲಸ ಮಾಡ್ತಾ ಇದಾರೆ. ಏನ್ ಮಾಡೋ ಹೇಳಿ? ಮಳೆ ಮಳೆ ರಾಯ ಯಾಕೋ ಸುಮ್ಮನಿದ್ದೀನಿಲ್ಲ, ಸ್ವಲ್ಪ ಹೊತ್ತು ಕಮ್ಮಿ ಆಗ. काय ये तुम्ही पावसातच जर थांबा या की. हा, नंतर करा म्हणजे या.
आता संध्याकाळी
काय?
मग लय उशीर राहणार आहे की आमच्या घरात. बर, ಇವತ್ತೇನ್ರೀಪ ಮಳಿ ಇಲ್ಲಿ ನೋಡಿ, ಎಷ್ಟು ಮಸ್ತ್ ಅನ್ಸತೈತೆ.
चलो.
ಚಲೋ ಅನ್ಸತೈತಲ್ಲ ಬಾರ್ಡರ್. ಇದಕ್ಕೆ ಬಾರ್ಡರ್ಗೆ ಇದಕ್ಕೆಲ್ಲ ಸೂಟ್ ಐತೆ. डोक्यात काय आहे मला?
साहेब राहू दे ना, तर काय राहू दे, खरं म्हणजे एकदा लावता येत नाही.
हां.
काम ते चिकडत आहे.
माने आता तुमचं उद्या काम म्हटलं.
उद्या नाही म्हणत नाही मी, आता या.
ಎಷ್ಟೊಂದು ಐಡಿಯಾಗಳು ಮಾಡ್ತಾ ಇದ್ದಾರೆ, ಎದಕ್ಕೆ ಎದಕ್ಕೆ ಹಚ್ತಾ ಇದ್ದಾರೆ. ते डबा पडेल बघा पेंटचं. आता तुम्ही लवकर आवरून यायला पाहिजे, मच्छर लय येते आता. ह्या टायमाला मच्छर येतात.
काय करूया सगळे?
ನೋಡಿ ಇಲ್ಲಿ लावाला काय? हेच लावाला. हे कलर छान आहे की. हे कसलं कलर आणले? ते वेगळं कलर आणलेत काय?
एशियन कंपनीचं.
ಹಾಂ. ಬಂದ ಬಿಟ್ರು ನೋಡಿ, ಏನೇನು ತಗೊಂಡು. ಸೊಳ್ಳೆಗಳು ಕಚ್ಚತಿಲ್ಲ? ಮಚ್ಚರ್.
ते सगळं सेम झालं घेते.
ಸೇಮ್ ನೋಡತ್ತ ನೋಡಿ.
पट्टी बी ते बी.
ಹಾಂ, ಸೇಮ सगळं अडकावलं की तिथं.
अडकावलं ते वरतं कसं अडकवायला येत नाही. ठेवू काय ते हातातलं आलेलं.
येत नाही. नको नको महाराजजी, या या, गरम गरम आहे, या.
हो गप्पा हो, अजून कामाला येतं मॅडम, तुम्ही काय करू नका आता.
ते राहता येत असं संपत नाही ते. ಭಾಳ ದೊಡ್ಡ ವಿಡಿಯೋ ಆಗ್ತಾಯಿದೆ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಮ್ಮ ವಿಡಿಯೋ ಕಂಟಿನ್ಯೂ ಆಗ್ತದೆ. ಮತ್ತೇನೇನು ಮಾಡ್ತೀವಿ ನೋಡಿರಿ ನೀವು. ಮತ್ತು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ.